ಸಾರಂಗ್ ಕೀರ್ತನ ಹೇಳಿದಂತೆ ಮಾರನೇ ದಿನವೇ ಮನೆಯವರನ್ನು ಕರೆದುಕೊಂಡು ತಾಂಬೂಲದೊಂದಿಗೆ ಹೆಣ್ಣು ಕೇಳುವುದಕ್ಕೆ ಬರುತ್ತಾನೆ. ರೂಪ ಅವರು ಬಾಗಿಲಲ್ಲಿ ನಿಂತು ಅವರನ್ನು ಬರಮಾಡಿಕೊಳ್ಳುತ್ತಾರೆ. ಹಾಲ್ನಲ್ಲಿ ಕೂತಿದ್ದ ಅರ್ಜುನ್ ಅವರನ್ನು ನೋಡಿ ಸಾರಂಗ್ ತಂದೆ ತಾಯಿ ಅವರಿಗೆ ಕೈ ಮುಗಿದು ನಮಸ್ಕಾರ ಅಂತಾರೆ. ಬನ್ನಿ ಕುತ್ಕೊಳ್ಳಿ, ಕುತ್ಕೊಳ್ಳಪ್ಪ ಅಂತ ಅವರನ್ನು ಸತ್ಕರಿಸೋಕೆ ನಿಲ್ತಾರೆ ಅರ್ಜುನ್ ಅವರು. ಉಭಯ ಕುಶಲೋಪರಿ ವಿಚಾರಿಸಿ ಮುಗಿಸುವಷ್ಟರಲ್ಲಿ ಕೀರ್ತನ ಕಾಫಿ ಕಪ್ ಜೊತೆ ಬರ್ತಾಳೆ. ಎಲ್ಲರಿಗೂ ಕಾಫಿ ಕೊಟ್ಟು ತಂದೆ ಪಕ್ಕದಲ್ಲಿ ಹೋಗಿ ಕೂರುತ್ತಾಳೆ. ಕಾಫಿ ಕುಡಿದ ಮೇಲೆ ಅರ್ಜುನ್ ಅವರೇ ಮಾತು ಪ್ರಾರಂಭಿಸುತ್ತಾರೆ. ಇನ್ನೇನು ಹುಡುಗ ಹುಡುಗಿ ನೋಡ್ಕೊಂಡಾಗಿದೆ, ಮದುವೆ ಯಾವಾಗ ಇಟ್ಕೊಳ್ಳೋಣ ಅಂತ ಅವರನ್ನು ಕೇಳುತ್ತಾರೆ. ಸಾರಂಗ್ ತಂದೆ ತಾಯಿ ಸರ್ ಅಂತ ಕರೆದು ಮಾತು ಶುರು ಮಾಡೋಕ್ಕೂ ಮೊದಲೇ ಅವರ ಮಾತನ್ನು ತಡೆಯೋ ಅರ್ಜುನ್ ಅವರು, ಏನು ಇನ್ನೂ ನೀವು ಸರ್ ಅಂತ ಕರ್ಕೊಂಡು ಬಾಯಿ ತುಂಬ ಬೀಗ್ರೆ ಅನ್ನಿ, ನಮ್ಮ ಮಗಳು ನಿಮ್ಮ ಮನೆ ಸೊಸೆಯಾಗ್ತಿದ್ದಾಳೆ. ಸಾರಂಗ್ ತಂದೆ ಸರಿ ಬಿಗ್ರೆ ಅಂದೋರು ಮಾತು ಮುಂದುವರಿಸುತ್ತಾರೆ. ಕೀರ್ತನ ಎಕ್ಸಾಮ್ ಇನ್ನೆರಡು ತಿಂಗಳಲ್ಲಿ ಇದೆ, ಅದಾದಮೇಲೆ ಒಂದು ದಿನ ನಿಶ್ಚಿತಾರ್ಥ ಮಾಡಿ ಮದುವೆ ದಿನ ಗೊತ್ತು ಮಾಡಿದ್ರಾಯ್ತು. ಕೀರ್ತನ ಓದಿಗೆ ತೊಂದರೆ ಆಗೋದು ಬೇಡ ಅಂತ ಅಂದೋರು ಅವರ ಉತ್ತರಕ್ಕಾಗಿ ಕಾಯ್ತಾರೆ. ಮಗಳ ತಲೆ ಸವರಿದೋರು, ಸೊಸೆನ ಈಗಲೇ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ, ಹಾಗೆ ಆಗಲಿ, ಸರಿ ಬಿಗ್ರೆ ನಾವಿನ್ನು ಬರ್ತೀವಿ ಎಂದು ಎಲ್ಲರೂ ಎದ್ದು ನಿಲ್ತಾರೆ. ಅಯ್ಯೋ, ಹೀಗೆ ಬಂದು ಹಾಗೆ ಹೋದರೆ ಹೇಗೆ, ಊಟ ಮಾಡಿಕೊಂಡು ಹೋಗಿರಂತೆ, ಕುತ್ಕೊಳ್ಳಿ ಅಂತ ರೂಪಾ ಅವರು ಹೊರಟು ನಿಂತವರನ್ನು ತಡೆಯುತ್ತಾರೆ. ಹೌದು ಬಿಗ್ರೆ, ಮೊದಲನೇ ಸಲ ಬಂದಿದ್ದೀರಾ, ಊಟ ಮಾಡಿಕೊಂಡು ಹೋಗ್ರಿ ಅಂತ ಅರ್ಜುನ್ ಅವರು ಸಹ ಹೆಂಡತಿ ಮಾತನ್ನೇ ಅನುಮೋದಿಸುತ್ತಾರೆ. ಅವರ ಬಲವಂತಕ್ಕೆ ಅವರು ಒಪ್ಕೊತಾರೆ. ರೂಪಾ ರತ್ನ ಅವರು ಅಡುಗೆ ಮನೆ ಕಡೆ ಹೋಗ್ತಾರೆ. ಅರ್ಜುನ್ ಸಾರಂಗ್ ತಂದೆ ಚಕ್ರವರ್ತಿ ಮತ್ತು ಸಾರಂಗ್ ಅವರ ಕೆಲಸದ ಬಗ್ಗೆ ಎಲ್ಲ ವಿಚಾರಿಸ್ತಾ ಕೂರುತ್ತಾರೆ. ರೂಪಾ ಅವರು ಒಳಗಿಂದಾನೆ, ಕೀರ್ತಿ ಸಾರಂಗ್ಗೆ ಮನೆಯೆಲ್ಲ ತೋರಿಸ್ಕೊಂಡು ಬಾರಮ್ಮ ಅಂತಾರೆ. ಕೀರ್ತನ ತಂದೆ ಕಡೆ ಒಮ್ಮೆ ತಿರುಗಿ ನೋಡುತ್ತಾಳೆ. ಕರ್ಕೊಂಡು ಹೋಗು ಕೀರ್ತಿ ಅಂತ ತಂದೆ ಒಪ್ಪಿಗೆ ಸಿಕ್ಕಿದ ಮೇಲೆ ಕೀರ್ತಿ ಕೂತ ಜಾಗದಿಂದ ಹೇಳೋದು. ಇಡೀ ಮನೆಯೆಲ್ಲ ತೋರಿಸಿ ಕೊನೆಯದಾಗಿ ತನ್ನ ರೂಮ್ ತೋರಿಸೋಕೆ ಕರ್ಕೊಂಡು ಬರ್ತಾಳೆ. ಬಾಗಿಲಲ್ಲಿ ನಿಂತು ಸಾರಂಗ್, ಇದು ನನ್ನ ರೂಮ್, ಹೇಗಿದೆ? ಒಳಗಡೆ ಬಂದೋನು ರೂಮ್ ಪೂರ್ತಿ ನೋಡಿ ಚೆನ್ನಾಗಿದೆ ಕೀರ್ತಿ, ಆದರೆ ಅದೇನದು ಅಂತ ಬಾಲ್ಕನಿ ಕಡೆ ಕೈ ಮಾಡಿ ತೋರಿಸ್ತಾನೆ. ಯಾವುದು ಸಾರಂಗ್ ಅಂತ ಬಾಗಿಲಿನಿಂದ ಕೀರ್ತನ ಮುಂದೆ ಬಂದಿದ್ದಾಗೆ ಅವಳ ಕೈ ಹಿಡಿದು ಹೇಳ್ಕೊತಾನೆ. ತಕ್ಷಣ ಕೀರ್ತಿ ಹಾ ಅಂತ ಕೂಗೋಕೆ ಬಾಯಿ ತೆರೆದವಳ ಬಾಯಿ ಮೇಲೆ ಕೈ ಇಟ್ಟೋನು ಅವಳನ್ನು ಗೋಡೆಗೆ ಹೊರಗಿಸಿಕೊಂಡು ನಿಂತ್ಕೊಂತಾನೆ. ನೆನ್ನೆ ಹೇಳಿದ್ದು ಮರ್ತ್ಬಿಟ್ಯಾ my dear ಕೀರ್ತಿ ಅಂತ ಹುಬ್ಬು ಹಾರಿಸಿ ಕೇಳುತ್ತಾನೆ. ಬಾಯಿ ಮೇಲೆ ಇಟ್ಟಿದ್ದ ಅವನ ಕೈ ಸರಿಸಿದವಳು, ಯಾವ ವಿಷಯ ಸಾರಂಗ್? ಯಾವ ವಿಷಯನಾ? ಈ ವಿಷಯ ಅಂತ ಅವಳ ತುಟಿನ ತನ್ನ ಬೆರಳಿಂದ ಸವರ್ತಾನೆ. ನಾಚಿ ತಲೆ ತಗ್ಗಿಸೋ ಕೀರ್ತಿ ಹೋಗೋ ಅಂತ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂತಾಳೆ. ಅದೆಲ್ಲ ಹಾಗಲ್ಲ, ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ ಅಂದಿದ್ದೀನಿ, ಮಾಡೋದೆ ಬಿಡೋ ಮಾತಿಲ್ಲ ಅಂತ ಅವಳ ಎರಡು ಕೈನೂ ತನ್ನ ಕೈಯಿಂದ ಲಾಕ್ ಮಾಡ್ತಾನೆ. ಅವಳು ಆಚೆ ಈಚೆ ಹೋಗದ ಹಾಗೆ ಅವಳ ಮುಖನ ತನ್ನ ಕಡೆ ತಿರ್ಸ್ಕೊಂತಾನೆ. ಆದರೆ ಕೀರ್ತಿನ ಪ್ರತಿರೋಧ ಒಡ್ಡದೆ ತನ್ನ ಒಪ್ಪಿಗೆ ಇದೆ ಅನ್ನೋ ಹಾಗೆ ಕಣ್ಣು ಮುಚ್ಚಿ ನಿಲ್ತಾಳೆ. ಅವಳನ್ನು ಹಾಗೆ ನೋಡಿದವನೇ ಅವಳ ಕೈ ಬಿಟ್ಟು ಮುಖನ ಬೊಗಸೆಯಲ್ಲಿ ಇಟ್ಕೊಂಡು ತುಂಬ ಪ್ರೀತಿಯಿಂದ ಹಣೆಗೆ ಮುತ್ತಿಡುತ್ತಾನೆ. ತಕ್ಷಣ ಕಣ್ಣು ಬಿಡೋ ಕೀರ್ತನ ಅವನ ಎದೆಗೆ ಒರಗಿ ತಬ್ಬಿಕೊಂಡು ನಿಂತು love you Sarang, love you so much ಅಂತಾಳೆ. ಸಣ್ಣದಾಗಿ ನಗೋ ಸಾರಂಗ್ ಲವ್ you ಕೀರ್ತಿ ಅಂತ ಇನ್ನಷ್ಟು ಗಟ್ಟಿಯಾಗಿ ತಪ್ಕೊಂತಾನೆ. ಪಟ್ಟಂತ ಹೆಚ್ಚಿತ್ತ ಕೀರ್ತನ ಅವನ ಅಪ್ಪುಗೆಯಿಂದ ಹೊರಗೆ ಬಂದು ಕೆಳಗೆ ಎಲ್ಲರೂ ಕಾಯುತ್ತಿರುತ್ತಾರೆ. ಬಾ ಸಾರಂಗ್ ಅಂತ ಅವನ ಕೈ ಹಿಡ್ಕೊಂಡೆ ಕೆಳಗಿಳಿದು ಬರ್ತಾಳೆ. ಎಲ್ಲರ ಜೊತೆಯಾಗಿ ಕೂತು ಊಟ ಮಾಡಿದ ಮೇಲೆ ಸಾರಂಗ್ ಕುಟುಂಬ ಮನೆ ಕಡೆಗೆ ಹೊರಡುತ್ತಾರೆ. ಸಾರಂಗ್ ತಂದೆ ತಾಯಿ ಅರ್ಜುನ್ ಅವರು ಎಲ್ಲಿ ಸಂಬಂಧಕ್ಕೆ ವಿರೋಧ ಮಾಡ್ತಾರೋ ಅನ್ನೋ ಭಯ ಇರುತ್ತೆ. ಅವರ ಮನೆಗೆ ಹೋಗಿ ಬಂದಮೇಲೆ ಇದ್ದ ಕಿಂಚಿತ್ತು ಭಯ ಕೂಡ ದೂರ ಆಗುತ್ತೆ. ದಿನಗಳು ಹುರುಳುತ್ತೆ. ಕೀರ್ತನ ಪರೀಕ್ಷೆಗೆ ಒಂದು ವಾರ ಇರುತ್ತೆ. ಸಾರಂಗ್ ಹುಟ್ಟಿದ ದಿನ ಅನ್ನೋದಕ್ಕಾಗಿ ಬೆಳ್ಳಂಬೆಳಗ್ಗೆ ಅವರ ಮನೆಯಲ್ಲಿ ಕೇಕ್ ಸಮೇತ ಹಾಜರಾಗಿರ್ತಾಳೆ ಕೀರ್ತನ. ಸಾರಂಗ್ಗೆ ಕೇಕ್ ಕಟ್ ಮಾಡಿಸಿ ಎಲ್ಲರೂ ಖುಷಿಯಿಂದ ಅವನಿಗೆ ಕೇಕ್ ತಿನ್ನಿಸ್ತಾರೆ. ಕೀರ್ತನ ಬ್ಯಾಗಿಂದ ದಪ್ಪನದ ಬೆಳ್ಳಿ ಕಡಗ ತೆಗೆದು, ಇದು ಈ 5 ವರ್ಷದಲ್ಲಿ ನಾನು ನಿನಗೆ ಕೊಡ್ತಿರೋ ಮೊದಲನೇ ಕಾಣಿಕೆ. ಅಪ್ಪ ಕೊಟ್ಟಿರೋ ಪಾಕೆಟ್ ಮನಿಯಲ್ಲಿ ಸೇವ್ ಮಾಡಿ ನಿಂಗೆ ಅಂತ ತಂದಿದ್ದೀನಿ. ಇದು ಯಾವಾಗಲೂ ನಿನ್ನ ಕೈಲಿ ಇರಬೇಕು ಸಾರಂಗ್ ಅಂತ ಅವನ ಕೈಗೆ ತನ್ನ ಕೈಯಾರೆ ತೊಡಿಸ್ತಾಳೆ. ಪ್ರೀತಿಯಿಂದ ಅದನ್ನು ಒಮ್ಮೆ ಸವರಿದವನು ಅಪ್ಪ ಅಮ್ಮನ ಎದುರಲ್ಲೇ ಕೀರ್ತನ ಹಣೆಗೆ ಮುತ್ತಿಟ್ಟು thank you ಹೆಂಡ್ತಿ ಅಂತಾನೆ. ಅವರ ಮನೆಯಲ್ಲಿ ಮದುವೆಗೆ ಒಪ್ಕೊಂಡಾಗಿಂದ ಕೀರ್ತನ ಅನ್ನೋದಕ್ಕಿಂತ ಹೆಚ್ಚಿಗೆ ಹೆಂಡ್ತಿ ಅಂತಾನೆ ಅವಳನ್ನು ಕರೀತಿರ್ತಾನೆ. ಇವರಿಬ್ಬರ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಆ ತಾಯಿ ಮತ್ತೊಮ್ಮೆ ದೇವರಲ್ಲಿ ಬೇಡಿಕೆ ಇಡ್ತಾರೆ. ಕೀರ್ತನ ಪರೀಕ್ಷೆಗಳ ಮುಗಿಯುತ್ತೆ. ಅನ್ಕೊಂಡ ಹಾಗೆ ನಿಶ್ಚಿತಾರ್ಥ ಕೂಡ ನಿರ್ವಿಘ್ನವಾಗಿ ನಡೆದು ಮದುವೆ ಒಂದು ತಿಂಗಳ ಕಾಲಾವಕಾಶ ಇದೆ ಅಂತ ಹೇಳಿ ಅದೇ ದಿನ ಪುರೋಹಿತರು ದಿನಾಂಕ ನಿಗದಿ ಮಾಡಿಕೊಡುತ್ತಾರೆ. ಎರಡು ಮನೆಯಲ್ಲೂ ಮದುವೆ ತಯಾರಿ ಶುರು ಆಗಿರುತ್ತೆ. ಇದಾದ 2 ದಿನಕ್ಕೆ ರೂಮಲ್ಲಿ ಕೂತು ಯಾವುದೋ ಬುಕ್ ಓದ್ತಿದ್ದ ಕೀರ್ತನ ಫೋನ್ಗೆ ಒಂದು ಕರೆ ಬರುತ್ತೆ. ಹಲೋ, ಯಾರು? ಕೀರ್ತನ ಅವರ ಮಾತಾಡ್ತಿರೋದು? ಹೌದು, ನೀವ್ಯಾರು? ನಾವು ಪ್ರಕ್ರಿಯೆ ಹಾಸ್ಪಿಟಲಿಂದ ಮಾತಾಡ್ತಿದ್ವಿ. ಸಾರಂಗ್ ಅವರಿಗೆ ಆಕ್ಸಿಡೆಂಟ್ ಆಗಿದೆ, ನೀವು ಸ್ವಲ್ಪ ಹಾಸ್ಪಿಟಲ್ಗೆ ಬರಬೇಕಾಗುತ್ತೆ. ಫೋನಲ್ಲಿ ಹೇಳಿದ ಮಾತು ಕೇಳಿಸಿಕೊಂಡವಳು ಜೋರಾಗಿ ಸಾರಂಗ್ ಅಂತ ಕೂಗಿ ಅವಸರದಲ್ಲಿ ಅಳುತ್ತಾನೆ ಕೆಳಗಿಳಿದು ಬರ್ತಾಳೆ. ಅಳುತ್ತಾ ಬಂದ ಮಗಳನ್ನು ರೂಪಾ ಅವರು ತಡೆದು ನಿಲ್ಲಿಸಿ ವಿಷಯ ಏನು ಅಂತ ತಿಳ್ಕೊತಾರೆ. ಕೀರ್ತನ ಜೊತೆ ಅರ್ಜುನ್ ದಂಪತಿಗಳು ಸಹ ಸಾರಂಗ್ ಇರೋ ಹಾಸ್ಪಿಟಲ್ ಕಡೆ ಹೊರಡ್ತಾರೆ. ಚಕ್ರವರ್ತಿ ದಂಪತಿಗಳು ಕೂಡ ಬರುವ ಸಮಯಕ್ಕೆ ಅವರು ಹಾಸ್ಪಿಟಲ್ ತಲುಪುತ್ತಾರೆ. ರಿಸೆಪ್ಷನ್ನಲ್ಲಿ ಸಾರಂಗ್ ಬಗ್ಗೆ ಕೇಳಿ ತಿಳ್ಕೊಂಡು ಸೀದಾ ಅವನಿದ್ದ ವಾರ್ಡ್ ಕಡೆ ಹೋಗ್ತಾರೆ. ಅಷ್ಟರಲ್ಲಿ ಸಾರಂಗ್ ಕಾಲಿಗೆ ಬ್ಯಾಂಡೇಜ್ ಸುತ್ತಿ ಹಣೆಗೆ ಪುಟ್ಟ ಬ್ಯಾಂಡೇಜ್ ಹಾಕಿ ಕೈಗೆ ಮಲಗಿಸಿರುತ್ತಾರೆ. ಅವನನ್ನು ನೋಡಿದ್ದೇ ತಡ ಕೀರ್ತನ ಮತ್ತೆ ರತ್ನ ಅವರು ಅವನ ಅಕ್ಕಪಕ್ಕ ಹೋಗಿ ನಿಂತೋರೆ ಅಳೋಕೆ ಶುರು ಮಾಡ್ತಾರೆ. ಸಾರಂಗ್ ಇಬ್ಬರನ್ನು ಸಮಾಧಾನ ಮಾಡುವಷ್ಟರಲ್ಲಿ ಸಾಕಾಗಿ ಹೋಗುತ್ತಾನೆ. ಹೇಗಾಯ್ತಪ್ಪ ಇದೆಲ್ಲ ಅಂತ ಅರ್ಜುನ್ ಅವರು ಸಾರಂಗ್ನನ್ನು ಪ್ರಶ್ನೆ ಮಾಡುತ್ತಾರೆ.
ನಾನು ದಿನದ ಹಾಗೇನೆ ಆಫೀಸ್ಗೆ ಹೊರಟಿದ್ದೆ ಮಾವ. ಎದರಿಂದ ಬಂದ TT ಗಾಡಿ ಅವನು ಒನ್ ವೇದಲ್ಲಿ ಬಂದು ಗುದ್ಬಿಟ್ಟ. ಕುಡ್ದಿದ್ದ ಅನಿಸುತ್ತೆ. ಗಾಬರಿಗೆ ಗಾಡಿ ಬಿಟ್ಟಾಕಿ ಓಡೋಗಿದ್ದಾನಂತೆ. ಗಾಡಿ ಸೀಜ್ ಮಾಡಿದ್ದಾರೆ. ನಾನು ತಕ್ಷಣ ಎಡಕ್ಕೆ ಬಿದ್ದೆ. ಬೆನ್ನಿಗೆ ಸ್ವಲ್ಪ ಏಟಾಯಿತು. ಕಾಲಿಗೆ ಗಾಡಿ ತಾಕಿದ್ದು ಹೀಗಾಗಿದೆ ಅಂತ ತನ್ನ ಕಾಲು ಕಡೆ ಕೈ ಮಾಡಿ ತೋರಿಸ್ತಾನೆ. ಸಾರಿ, ಕಾಲು ಮೂಳೆ ಮುರಿದಿದ್ಯೇನೋ, ಬ್ಯಾಂಡೇಜ್ ಹಾಕಿದ್ದಾರೆ. ಅಪ್ಪ, ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಒಂದು 15ರಿಂದ 20 ದಿನ ಬೇಕು ರಿಕವರ್ ಆಗೋಕೆ ಹೇಳಿದ್ದಾರೆ. ಮತ್ತೇನು ಸಮಸ್ಯೆ ಆಗಿಲ್ಲ ಅಲ್ವೇನಪ್ಪ ಅಂತ ರೂಪಾ ಅವರು ಗಾಬರಿಲಿ ಕೇಳ್ತಾರೆ. ಇದೇ ಅತ್ತೆ, ಬಿದ್ದಾಗ ಬೆನ್ನಿನ ನರ ಒಂದರ ಮೇಲೆ ಒಂದು ಕೂತಿದ್ದಾವಂತೆ. ಒಂದು ಸಣ್ಣ ಆಪರೇಷನ್ ಆಗಬೇಕು ಅಂದಿದ್ದಾರೆ. ಮದುವೆ ಮುಂದಕ್ಕೆ ಹಾಕೋಣ್ವೇನಪ್ಪ ಹಾಗಾದರೆ? ಅಯ್ಯೋ ಬೇಡ ಮಾವ, ಆಪರೇಷನ್ ಏನು ದೊಡ್ಡದಲ್ಲ, ಮೈನರ್ ಅಂತ ಹೇಳಿದ್ದಾರೆ. ಮದುವೆ ಒಳಗೆ ನಾನು ಕ್ಯೂರ್ ಆಗ್ತೀನಿ, ಮುಂದಕ್ಕೆ ಹಾಕುವುದು ಬೇಡ ಅಂದೋನು ಕೀರ್ತನ ನೋಡ್ತಾನೆ. ಅವಳಿನ್ನೂ ಅಳುವುದರಲ್ಲೇ ಇರುತ್ತಾಳೆ. ಹೆಂಡ್ತಿ ಹೆಂಡ್ತಿ ಇಲ್ನೋಡು, ನನಗೇನು ಆಗಿಲ್ಲ, ಸಣ್ಣ ಏಟು ಅಷ್ಟೆ, ಬೇಗ ಹುಷಾರಾಗ್ತೀನಿ, ಮದುವೆ ಒಳಗೆ ಸರಿ ಹೋಗ್ತೀನಿ, ನೀನು ಅಳ್ಬೇಡ ಕಣೆ ಪ್ಲೀಸ್, ನನ್ನಿಂದ ನೋಡೋಕ್ಕಾಗಲ್ಲ ನೀನು ಅಳೋದು. ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಗಾಡಿ ಓಡಿಸುವಾಗ ನಿನಗೆ ಅಂತ ನಾನು ಅಮ್ಮ ಮನೆಯಲ್ಲಿ ಕಾಯ್ತಾ ಇರ್ತೀವಿ ಅನ್ನೋದು ನೆನಪಿರಲಿ, ನಿನಗೆ ಅಂತ ಮತ್ತೆ ಅಳೋಕೆ ಶುರು ಮಾಡ್ತಾಳೆ. ಮಾವ, ನೀವಾದರೂ ಸಮಾಧಾನ ಮಾಡಿ ಇವಳಿಗೆ. ಅರ್ಜುನ್ ಅವರು ಕೀರ್ತನ ಭುಜ ಬಳಸಿ, ಕೀರ್ತನ, ಸಾರಂಗ್ ಹುಷಾರಾಗಿದ್ದಾನಮ್ಮ, ಬಾ ನೀನು ಅಂತ ಅವಳನ್ನು ವಾರ್ಡಿಂದ ಆಚೆ ಕರ್ಕೊಂಡು ಬರ್ತಾನೆ. ಹೊರಗಡೆ ಕೂರಿಸ್ಕೊಂಡು ಅವಳಿಗೆ ಸಮಾಧಾನ ಮಾಡುತ್ತಾರೆ. ಸಾರಂಗ್ ಹೇಳಿದ ಹಾಗೆ ಮೈನರಾಗಿ ಒಂದು ಆಪರೇಷನ್ ಕೂಡ ಆಗುತ್ತೆ. ವಾರದ ಒಳಗೆ ಅವನನ್ನು ಮನೆಗೆ ಕರ್ಕೊಂಡು ಬರ್ತಾರೆ. ಇದರ ಮಧ್ಯೆ ಅರ್ಜುನ್ ಅವರಿಗೆ ಡೆಂಗ್ಯೂ ಅಟ್ಯಾಕ್ ಕಾಣಿಸಿಕೊಂಡಿದ್ದರಿಂದ ಅವರು ಕೂಡ ಮನೆಯಲ್ಲಿ ಇದ್ದು ರೆಸ್ಟ್ ಮಾಡೋ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಮದುವೆನ ಸಿಂಪಲ್ ಆಗಿ ಹೆತ್ತವರ ಎದುರು ದೇವಸ್ಥಾನದಲ್ಲಿ ಆಗೋ ತೀರ್ಮಾನ ಕೂಡ ಆಗುತ್ತೆ. ಅದಾದಮೇಲೆ ಒಂದಿನ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿದ್ರಾಯ್ತು ಅಂತ ಹೇಳಿ ಮನೆಯವರೆಲ್ಲ ಮಾತಾಡಿಕೊಂಡು ಈಗ ನಿಗದಿ ಆಗಿರೋ ದಿನಾಂಕದಲ್ಲೇ ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡುತ್ತಾರೆ. ಸಾರಂಗ್ ಕಂಪನಿ ತುಂಬ ದೂರದಲ್ಲಿ ಇದ್ದಿದ್ದರಿಂದ ದಿನ ಓಡಾಡೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಕೆಲಸಕ್ಕೆ ರಿಸೈನ್ ಮಾಡ್ತಾನೆ. ಮನೆಗೆ ಹತ್ತಿರದಲ್ಲಿ ಇದ್ದ ಜಯದೇವ್ ಅವರ ಕಂಪನಿಯಲ್ಲಿ ಮ್ಯಾನೇಜರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ತಾನೆ. ಹಾಗಾಗಿ ರಿಸೀವ್ ಅಲ್ಲಿ ಸಾರಂಗ್ ವೈವಾಹಿಕ ಸ್ಥಿತಿ ಸಿಂಗಲ್ ಅಂತಾನೆ ಇರುತ್ತೆ. ಸಾರಂಗ್ ಸ್ಟಿಕ್ ಇಟ್ಕೊಂಡು ನಿಧಾನಕ್ಕೆ ಓಡಾಡೋಕೆ ಟ್ರೈ ಮಾಡ್ತಿರುತ್ತಾನೆ. ಎರಡು ಮನೆಯಲ್ಲಿ ಮದುವೆ ತಯಾರಿ ನಡೆಸುತ್ತಿರುತ್ತಾರೆ. ಯಾರನ್ನು ಕರೆಯೋ ಪ್ರಮೇಯವೇ ಇಲ್ಲದಿದ್ದರಿಂದ ಮದುವೆಗೆ ಹೆಚ್ಚಿನ ತಯಾರಿ ಅವಶ್ಯಕತೆ ಇರೋದಿಲ್ಲ. ಎಲ್ಲರನ್ನು ರಿಸೆಪ್ಷನ್ಗೆ ಇನ್ವೈಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿರ್ತಾರೆ. ಅರ್ಜುನ್ ಅವರು ತುಂಬಾ ಸುಸ್ತಾಗಿದ್ದರಿಂದ ಅವರಿಗೆ ಯಾವ ಕೆಲಸವನ್ನು ಹಚ್ಚದೆ ಮನೆಯಲ್ಲೇ ರೆಸ್ಟ್ ತಗೊಳ್ಳೋಕೆ ಮಗಳು ಮತ್ತು ಹೆಂಡತಿ ಕಡೆಯಿಂದ ಆರ್ಡರ್ ಆಗಿರುತ್ತೆ. ಮದುವೆಗೆ 2 ದಿನ ಇದೆ ಅಂದಾಗ ಅರ್ಜುನ್ ಅವರು ಹೆಂಡತಿ ಮಗಳ ಮುಂದೆ, ನಾನು ಹಾಸ್ಪಿಟಲ್ಗೆ ಹೋಗಿ ಒಮ್ಮೆ ಚೆಕ್ ಮಾಡಿಕೊಂಡು ಬರ್ತೀನಿ, ಇರೋಳು ಒಬ್ಬಳೆ ಮಗಳು, ಅವಳ ಮದುವೆಗೆ 2 ದಿನನಾದರೂ ಓಡಾಡೋಕೆ ಬಿಡಿ ನೀವಿಬ್ರು ಅಂತ ಹೇಳ್ತಾರೆ. ಇವರಿಗೂ ಕೂಡ ಅವರ ಮನಸ್ಥಿತಿ ಅರ್ಥ ಆಗಿ ಕೀರ್ತನಾನೇ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬರ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮನೆಗೆ ಕೀರ್ತನಾಗೆ ಮೆಹಂದಿ ಹಾಕೋಕೆ ಮೆಹಂದಿ ಆರ್ಟಿಸ್ಟ್ ಬರ್ತಾರೆ. ಹಾಗಾಗಿ ಅರ್ಜುನ್ ಅವರು ಡ್ರೈವರ್ ಜೊತೆ ಒಬ್ಬರೇ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ.
ಅನ್ಕೊಂಡ ಹಾಗೆ ಮದುವೆ ದಿನ ಕೂಡ ಬಂದೇ ಬಿಡುತ್ತೆ. ಎತ್ತವರ ಆಶೀರ್ವಾದದೊಂದಿಗೆ ಸಾರಂಗ್ ಮತ್ತು ಕೀರ್ತನ ಸತಿಪತಿಗಳಾಗ್ತಾರೆ. ಅಷ್ಟು ವರ್ಷದಿಂದ ಪ್ರೀತಿ ಮದುವೆ ಆಗೋದು ಪ್ರೀತಿಸಿದವರಿಗೆ ಒಂದು ದೊಡ್ಡ ಗೆಲುವಿನ ಹಾಗೆ. ಆ ದಿನ ಸಾರಂಗ್ ಕೀರ್ತನ ಅದೇ ಖುಷಿಯಲ್ಲಿ ಇರುತ್ತಾರೆ. ಕೀರ್ತನಾನ ಮನೆ ತುಂಬಿಸಿಕೊಳ್ಳೋ ರತ್ನ ಅವರು ಅವಳ ಕೈಯಿಂದ ದೇವರಿಗೆ ದೀಪ ಬೆಳಗಿಸ್ತಾರೆ. ಎಲ್ಲವೂ ಸುಸೂತ್ರವಾಗಿ ನಡೆಯಿತು ಅಂತ ಹೇಳಿ ಖುಷಿ ಪಡುತ್ತಾರೆ. ರೂಪ ಅವರು ಮಗಳ ತೋಳು ಹಿಡ್ಕೊಂಡು ನಿಂತೋರು ರತ್ನ ಅವರ ಇವತ್ತು ಶಾಸ್ತ್ರ ಮಾಡಲಿಕ್ಕೆ ದಿನ ಚೆನ್ನಾಗಿಲ್ವಂತೆ, ನಾಳೆ ಒಳ್ಳೆ ದಿನ ಹೀಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತೊಂದಿನ ಶಾಸ್ತ್ರನ ಮುಂದಕ್ಕೆ ಹಾಕೋಣ, ಸಾರಂಗ್ ಒಪ್ಪಿಗೆ ಇದೆ ತಾನೆ ಅಂತ ಸಾರಂಗ್ನನ್ನು ನೋಡಿ ನಗ್ತಾರೆ. ಅದು ಅತ್ತೆ ಅಂತ ಕೀರ್ತನಾನ ನೋಡ್ತಾ ತನ್ನ ಹಿಂದಲೇನ ಸವರಿಕೊಂಡು ನಗ್ತಾನೆ. ಕೀರ್ತನ ಸಾರಂಗ್ನ ನೋಡಿ ಒಳಗೊಳಗೆ ನಗ್ತಾ ಇರುತ್ತಾಳೆ. ಹಾಗೆ ಆಗಲಿ ರೂಪ ಅವರೇ, ಇಷ್ಟು ವರ್ಷ ಪ್ರೀತಿಸಿದವರು ಇನ್ನೊಂದು ದಿನ ಕಾಯ್ತಾರೆ ಬಿಡಿ. ನೀವು ಮತ್ತೆ ಅಣ್ಣ ಇವತ್ತು ಇಲ್ಲೇ ಇರಿ, ನಾಳೆ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಂದ ಮೇಲೆ ರಿಸೆಪ್ಷನ್ ತಯಾರಿ ಬಗ್ಗೆ ಮಾತಾಡೋಣ. ಎಲ್ಲರೂ ಸುಸ್ತಾಗಿದ್ದೀರಿ, ಊಟ ಮಾಡಿಕೊಂಡು ರೆಸ್ಟ್ ಮಾಡಿವ್ರಂತೆ, ಬನ್ನಿ ಬಾ ಕೀರ್ತಿ ಅಂತ ರತ್ನ ಅವರು ಕೀರ್ತನ ಕೈ ಇಟ್ಕೊಂಡು ಒಳ ಕರ್ಕೊಂಡು ಹೋಗ್ತಾರೆ. ಅವರ ಜೊತೆ ಹೋಗ್ತಾನೆ ಕೀರ್ತನ ಹಿಂದೆ ತಿರುಗಿ ಸಾರಂಗ್ನ ನೋಡಿ ಹಣಕಿಸಿ ನಗ್ತಾ ಹೋಗ್ತಾಳೆ. ಅರ್ಜುನ್ ಅವರು ಬಂದು ಸಾರಂಗ್ ಭುಜ ಬಳಸಿ, ಯಾಕಪ್ಪ ಹಳಿಮಯ್ಯ ಮುಖ ಹೀಗೆ ಮಾಡ್ಕೊಂಡಿದ್ದೀಯಾ? ನಿನ್ನ ಹೆಂಡ್ತಿನ ನಾವೇನು ವಾಪಸ್ಸು ಕರ್ಕೊಂಡು ಹೋಗಲ್ಲ, ನಾಳೆಯಿಂದ ಇಲ್ಲೇ ನಿನ್ನ ಜೊತೆನೇ ಇರ್ತಾಳೆ, ಸರಿನಾ? ಬಾ ಊಟ ಮಾಡೋಣ ಅಂತ ಹಳಿಯನನ್ನು ಕರ್ಕೊಂಡು ಊಟಕ್ಕೆ ಹೋಗ್ತಾರೆ. ಮಾರನೇ ದಿನ ಎಲ್ಲರೂ ಬೆಳಿಗ್ಗೆನೆ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗೋಕೆ ತಯಾರಿ ಆಗಿರ್ತಾರೆ. ಸಾರಂಗ್ ರೂಮಲ್ಲಿ ಕೀರ್ತನ ರೆಡಿ ಆಗಿರ್ತಾಳೆ. ಮಾಮೂಲಿಯಾಗಿ ಯಾವಾಗಲೂ ರೂಮಿಗೆ ಬರೋ ಹಾಗೆ ಸಾರಂಗ್ ಒಂದೇ ಸರಿಗೆ ನುಗ್ಬಿಡ್ತಾನೆ. ಬಾಗಿಲಿನ ಸದ್ದಿಗೆ ತಿರುಗಿ ನೋಡೋ ಕೀರ್ತನ ಅಲ್ಲಿ ಸಾರಂಗ್ನ ನೋಡಿ ಅವನಿಗೆ ಬೆನ್ನು ಮಾಡಿ ನಿಂತ್ಕೊಂತಾಳೆ. ಬಾಗಿಲು ಹಾಕಿ ಒಳಗೆ ಬಂದೋನು ಅವಳ ಹತ್ರಕ್ಕೆ ಹೋಗಿ ಹಿಂದಿಂದ ಅವಳನ್ನು ತಬ್ಬಿಕೊಂಡು, ಹೆಂಡ್ತಿ ನಾನು ಸೀರೆ ಉಡಿಸ್ಲಾ ಅಂತ ಅವಳ ಕಿವಿಲಿ ಮೆತ್ತಗೆ ಹೇಳ್ತಾನೆ. ನಾಚ್ಕೊಂಡು ನೆರಿಗೆ ಹಾಕ್ತಿದ್ದ ಸೀರೆ ಸೆರಗಲ್ಲಿ ಮುಖ ಮುಚ್ಕೊಂಡು ನಿಂತ್ಕೊಂತಾಳೆ. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಮುಖ ಮುಚ್ಕೊಂಡಿದ್ದ ಅವಳ ಕೈಗಳನ್ನು ಸರಿಸಿ, ಇಷ್ಟೊಂದು ನಾಚ್ಕೊಂಡ್ರೆ ಹೇಗೆ ಹೆಂಡ್ತಿ, ರಾತ್ರಿ ನನ್ನ ಜೊತೆ ಅಂತ ಮಾತು ಮುಂದುವರಿಸ್ತಾ ಇದ್ದೋನ ಬಾಯನ್ನ ತನ್ನ ಕೈಯಿಂದ ಮುಚ್ಚಿ, ಸಾರಂಗ್ ಬರ್ತಾ ಬರ್ತಾ ಸಿಕ್ಕಾಬಟ್ಟೆ ಪೋಲಿ ಹಾಕ್ತಿದ್ಯಾ ನೀನು, ನಡಿ ನೀನು ಹೊರಗಡೆ, ನಾನೇ ಸೀರೆ ಉಟ್ಕೊಂಡು ರೆಡಿಯಾಗಿ ಬರ್ತೀನಿ ಅಂತ ಮತ್ತೆ ಅವನಿಗೆ ಬೆನ್ನು ಮಾಡಿ ನಿಂತು ನೆರಿಗೆ ಹಾಕೋಕೆ ಶುರು ಮಾಡ್ತಾಳೆ. ಅವಳ ಹಿಂದೆ ಬಂದು ಅವಳ ನಡುಸುತ್ತ ತನ್ನ ಕೈಯಿಂದ ಬಳಸಿ ಅವಳ ಭುಜದ ಮೇಲೆ ತನ್ನ ಗದ್ದ ಹೂರಿ ನಿಂತೋನು, ಈಗ ಬಿಡ್ತಿದ್ದೀನಿ, ರಾತ್ರಿ ನನ್ನ ಪೋಲಿ ಆಟ ತೋರಿಸ್ತೀನಿ, ಬೇಗ ರೆಡಿಯಾಗಿ ಬಾ ಅಂದೋನು ಅವಳ ಕೆನ್ನೆಗೊಂದು ಮುತ್ತಿಟ್ಟು ಹೊರಗಡೆ ಹೋಗ್ತಾನೆ. ಅವನು ಹೋದ ದಾರಿ ನೋಡ್ತಾ ಅವನ ಹೊಸ ವರಸೆಗೆ ನಾಚ್ಕೊಂತ ನಗ್ತಾನೆ ಸೀರೆ ಉಟ್ಕೊಂಡು ರೆಡಿಯಾಗಿ ಕೆಳಗಿಳಿದು ಬರ್ತಾಳೆ.
ಮದುವೆ ಅಂತ ನಿಗದಿ ಆದಾಗಲೇ ಹೊಸ ಕಾರ್ ಬುಕ್ ಮಾಡಿರುತ್ತಾನೆ ಸಾರಂಗ್. ಅದು ಮನೆ ಮುಂದೆ ಬಂದು ನಿಂತಿರುತ್ತೆ. ದೇವಸ್ಥಾನದಲ್ಲಿ ಹೊಸ ಕಾರು ಪೂಜೆ ಮಾಡಿಸ್ಕೊಂಡು ಬಂದ್ರಾಯ್ತು ಅಂತ ಮಾತಾಡಿಕೊಂಡು ಎಲ್ಲರೂ ತಯಾರಾಗಿ ಬಂದು ನಿಲ್ತಾರೆ. ಸರಿ ಹೊರಡೋಣ ಬಾ ಹೆಂಡ್ತಿ ಅಂತ ಕೀರ್ತನ ಕೈ ಇಟ್ಕೊತಾನೆ ಸಾರಂಗ್. ನನ್ನ ಮಗಳು ನಿನ್ನ ಜೊತೆ ಎಲ್ಲಿಗೂ ಬರಲ್ಲ ಅಂತ ಜೋರಾಗಿ ಬಂದ ಅರ್ಜುನ್ ಅವರ ಧ್ವನಿ ಕೇಳಿ ಎಲ್ಲರೂ ಮೆಟ್ಟಿಲ ಕಡೆ ತಿರುಗುತ್ತಾರೆ. ತನ್ನ ಹಳೆ ಕತೆ ಹೇಳಿದ ಸಾರಂಗ್ ಜಯದೇವ್ ಅವರ ಚೇಂಬರಲ್ಲಿ ಕಿಟಕಿ ಸರಳ ಹಿಡಿದು ಹೊರಗಡೆ ನೋಡ್ತಾ ನಿಂತಿರುತ್ತಾನೆ. ಜಯದೇವ್ ಅವರು ಎದ್ದು ಬಂದು ಸಾರಂಗ್ ಭುಜದ ಮೇಲೆ ಕೈ ಇಟ್ಟಾಗ ತಿರುಗಿ ನೋಡ್ತಾನೆ. ಮುಂದೆ ಏನಾಯ್ತು ಸಾರಂಗ್? ನಿಮ್ಮ ಮಾವ ಯಾಕೆ ಕೀರ್ತನಾನ ನಿನ್ನ ಜೊತೆ ಕಳಿಸಲ್ಲ ಅಂತ ಹೇಳಿದ್ರು? ಹೇಳ್ತೀನಿ ಸರ್. ಅವತ್ತಿನ ದಿನ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹಾಗೆ ಹೊಸ ಕಾರ್ ಪೂಜೆ ಕೂಡ ಮಾಡಿಸಿಕೊಂಡು ಬರೋಣ ಅಂತ ಹೊರಟಿದ್ವಿ. ಇದ್ದಕ್ಕಿದ್ದಾಗೆ ಮಾವ ಕೀರ್ತನ ನಿಮ್ಮ ಜೊತೆ ಬರಲ್ಲ ಅಂತ ಹೇಳಿ ಕೂಗುತ್ತಾ ಬಂದರು. ಮತ್ತೆ ಆ ದಿನದ ನೆನಪಿಗೆ ಬರ್ತಾನೆ. ಅರ್ಜುನ್ ಅವರ ಮಾತು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಅವರನ್ನು ನೋಡ್ತಾರೆ. ಮೆಟ್ಟಿಲಿಳಿದು ಬಂದೋರು ಕೀರ್ತನ ಮುಂದೆ ನಿಂತು, ಕೀರ್ತಿ, ಈ ಸಾರಂಗ್ ನಿಂಗೆ ಮೋಸ ಮಾಡಿ ಸುಳ್ಳು ಹೇಳಿ ಮದುವೆ ಆಗಿದ್ದಾನೆ ಕಣಮ್ಮ ಅಂತ ಸಿಟ್ಟಲ್ಲಿ ಹೇಳ್ತಾರೆ. ಮಾವ, ಏನು ಹೇಳ್ತಿದ್ದೀರಾ ನೀವು? ನಾನು ಸುಳ್ಳು ಹೇಳಿ ಮದುವೆಯಾಗಿದ್ದೀನಾ? ಹೌದಪ್ಪ, ನೀನೇ ನನ್ನ ಮಗಳಿಗೆ ಹಾಗೆ ನಮಗೆಲ್ಲ ಸುಳ್ಳು ಹೇಳಿ ವಿಷಯ ಮುಚ್ಚಿಟ್ಟು ಮದುವೆ ಆಗಿದ್ದೀಯಾ. ರೀ, ಏನು ಹೇಳ್ತಿದ್ದೀರಾ ನೀವು? ಸಾರಂಗ್ ಯಾಕೆ ಸುಳ್ಳು ಹೇಳ್ತಾನೆ ಅಂತ ರೂಪಾ ಅವರು ಕೂಡ ಗಾಬರಿಯಲ್ಲಿ ಗಂಡನ ಮುಂದೆ ಪ್ರಶ್ನೆ ಮಾಡುತ್ತಾರೆ. ಹೌದು ಅಪ್ಪ, ಸಾರಂಗ್ ಯಾಕೆ ಸುಳ್ಳು ಹೇಳ್ತಾನೆ ಅಂತ ಕೀರ್ತನ ಕೂಡ ತಂದೆನ ಕೇಳ್ತಾಳೆ. ಆ ವಿಷಯ ನಾನಾ ನೀನಾ? ಇವನನ್ನೇ ಕೇಳಬೇಕು ಅಂತ ಕಡೆ ಮುಖ ಮಾಡಿ ನಿಂತು ಕೇಳ್ತಾರೆ. ಮಾವ, ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ನಾನು ಯಾವತ್ತೂ ಕೀರ್ತಿಗೆ ಸುಳ್ಳು ಹೇಳಿಲ್ಲ ಮಾವ ಅಂತ ಅರ್ಜುನ್ ಅವರಿಗೆ ಹೇಳೋದವನು ಕೀರ್ತನ ಮುಂದೆ ನಿಂತು, ಕೀರ್ತಿ ನೀನೇ ಹೇಳು, ಎಷ್ಟು ವರ್ಷದಲ್ಲಿ ನಾನು ಯಾವತ್ತಾದರೂ ಸುಳ್ಳು ಹೇಳಿದ್ದೀನಾ ನಿನ್ನ ಹತ್ರ? ಹೇಳು ಕೀರ್ತಿ. ಇಲ್ಲ ಸಾರಂಗ್, ನೀನು ಯಾವತ್ತೂ ನನ್ನ ಹತ್ರ ಸುಳ್ಳು ಹೇಳಿಲ್ಲ ಅಂತ ಅವನ ಕೈ ಹಿಡ್ಕೊಂಡು ನಿಂತ್ಕೊಂತಾಳೆ. ಇಷ್ಟೊತ್ತು ಸುಮ್ಮನೆ ಇವರ ಮಾತು ಕೇಳಿಸಿಕೊಂಡಿದ್ದ ರತ್ನ ಮತ್ತು ಚಕ್ರವರ್ತಿ ಅವರು, ಬೀಗ್ರೆ, ಈಗ ಏನಾಯ್ತು ಅಂತ ಹೀಗೆ ಮಾತಾಡ್ತಿದ್ದೀರಾ? ಅಷ್ಟಕ್ಕೂ ಏನು ಸುಳ್ಳು ಹೇಳಿದ್ದಾನೆ ನಮ್ಮ ಮಗ? ಏನು ಮೋಸ ಮಾಡಿದ್ದಾನೆ ಅಂತ ನೀವು ಹೇಳ್ತಿರೋದು? ಸಾಕ್ಷಿ ಇಲ್ಲದೆ ನಾನು ಮಾತಾಡ್ತಿಲ್ಲ. ನಿಮ್ಮ ಮಗ ನಮ್ಮಗಳ ಜೊತೆ ನಿಮಗೂ ಸುಳ್ಳು ಹೇಳಿದ್ದಾನೆ. ಕೀರ್ತಿ, ತಗೋ ಈ ರಿಪೋರ್ಟ್ನ ನೋಡು, ಇವನು ಸುಳ್ಳು ಹೇಳಿದ್ದಾನೋ ಇಲ್ವೋ ಅನ್ನೋದು ನಿನಗೆ ಗೊತ್ತಾಗುತ್ತೆ ಅಂತ ಸಾರಂಗ್ ಆಕ್ಸಿಡೆಂಟ್ ಆದಾಗಿನ ಅವನ ಹೆಲ್ತ್ ರಿಪೋರ್ಟ್ನ ಕೀರ್ತಿ ಕೈಗೆ ಕೊಟ್ಟು ತಾವು ಕೈಕಟ್ಟಿ ನಿಂತ್ಕೊಂತಾರೆ.
ರಿಪೋರ್ಟ್ ತೆಗೆದು ನೋಡಿ ಕೀರ್ತಿ ಒಂದು ಕ್ಷಣ ಸ್ತಬ್ಧಳಾಗಿ ಕಲ್ಲಿನ ಹಾಗೆ ನಿಂತುಬಿಡ್ತಾಳೆ. ಕೈಯಲ್ಲಿರೋ ರಿಪೋರ್ಟ್ ನೆಲ ಸೇರುತ್ತೆ. ಕೀರ್ತಿ, ಏನಾಯಿತು, ಯಾಕೀಗ ನಿಂತಿದ್ದೀಯಾ ಅಂತ ಕೀರ್ತಿಯ ತೋಳು ಹಿಡಿದು ಕೇಳೋ ಸಾರಂಗ್ ಇಂದ ಕೀರ್ತನ ಕೈನ ಬಿಡಿಸಿ ತಮ್ಮ ಕಡೆ ಎಳೆದುಕೊಳ್ಳೋ ಅರ್ಜುನ್ ಅವರು, ನನ್ನ ಮಗಳಿಗೆ ನೀನು ಮಾಡಿರೋ ಮೋಸ ಗೊತ್ತಾಗಿ ಹೀಗೆ ನಿಂತಿದ್ದಾಳೆ ಅಂತಾರೆ. ಕೆಳಗಡೆ ಬಿದ್ದಿದ್ದ ರಿಪೋರ್ಟ್ನ ತಗೊಂಡು ನೋಡೋ ಸಾರಂಗ್ ಕೂಡ ಒಂದು ಕ್ಷಣ ಶಾಕ್ ಆಗ್ತಾನೆ. ತಕ್ಷಣ ಕೀರ್ತಿಯ ಮುಂದೆ ಬಂದು ನಿಂತು, ಕೀರ್ತಿ, ನನ್ನ ಮಾತು ಕೇಳು, ದೇವರಾಣೆ ನಾನು ಸುಳ್ಳು ಹೇಳಿಲ್ಲ ಕಣೆ. ಈ ವಿಷಯ ನನಗೆ ಗೊತ್ತಾಗಿಯೇ ಇದ್ದೆ ಇವಾಗ. ಡಾಕ್ಟರ್ ನನ್ನ ಹತ್ತಿರ ಅವತ್ತು ಹೇಳಿದ್ದನ್ನೇ ನಾನು ನಿಮ್ಮ ಹತ್ತಿರ ಹೇಳಿದ್ದು ಕೀರ್ತಿ. ನಾನು ಯಾವ ಸುಳ್ಳು ಹೇಳಿಲ್ವೇ? ಮೋಸ ಮಾಡಿ ಮದುವೆ ಆಗಿಲ್ವೇ ಕೀರ್ತಿ? ಇಲ್ಲಿ ನೋಡು ಕೀರ್ತಿ, ಒಂದ್ಸಲ ಮಾತಾಡು ಕೀರ್ತಿ ಅಂತ ಅವಳ ಕೆನ್ನೆ ಹಿಡ್ಕೊಂಡು ಕೇಳಿಕೊಳ್ಳುತ್ತಾನೆ. ಕೀರ್ತನ ಶಾಕಿಂದಾಗಿ ಏನು ಮಾತಾಡದೆ ಹಾಗೆ ನಿಂತಿರ್ತಾಳೆ. ರತ್ನ ಮತ್ತು ರೂಪ ಅವರು ಕೀರ್ತನಾನ ಮಾತನಾಡಿಸೋಕೆ ಪ್ರಯತ್ನ ಮಾಡುತ್ತಾರೆ. ಬಿಡು ಸಾರಂಗ್, ನನ್ನ ಮಗಳನ್ನು ವಿಷಯ ಗೊತ್ತಾದ ಮೇಲೂ ಅವಳೇನು ಮಾತಾಡ್ತಾಳೆ? ಕಣ್ಣೆದುರೇ ಸತ್ಯ ಇರುವಾಗ ಮಾತಾಡೋದೇನಿದೆ? ರಿಪೋರ್ಟ್ ಇದ್ದಿದ್ದು ನಿನ್ನ ರೂಮಲ್ಲೇನೆ. ನಿನ್ನ ರೂಮ್ ಬಾಲ್ಕನಿಯಲ್ಲಿ ನಿಂತು ನಾನು ಫೋನ್ನಲ್ಲಿ ಮಾತಾಡ್ತಿದ್ದೆ. ಗಾಳಿಗೆ ನಿನ್ನ ಸ್ಟಡಿ ಟೇಬಲ್ ಮೇಲಿದ್ದ ರಿಪೋರ್ಟ್ ಕೆಳಗಡೆ ಬಿತ್ತು. ಏನೋ ಬಿದ್ದ ಸೌಂಡ್ ಆಗಿದ್ದಕ್ಕೆ ಒಳಗಡೆ ಬಂದು ರಿಪೋರ್ಟ್ ಕೈಗೆತ್ತಿಕೊಂಡೆ. ಓಪನ್ ಆಗಿ ಬಿದ್ದಿದ್ದರಿಂದ ಏನು ನೋಡೋಣ ಅಂತ ತೆಗೆದು ನೋಡಿದ್ದೇನೆ. ಇವತ್ತು ನೀನು ಮುಚ್ಚಿಟ್ಟಿರೋ ವಿಷಯ ಎಲ್ಲರಿಗೂ ತಿಳಿದಿದ್ದು. ಮಾವ, ನಾನು ಸುಳ್ಳು ಹೇಳ್ತಿಲ್ಲ. ನಾನು ಅವತ್ತು ನಿಮ್ಮ ಮುಂದೆ ಏನು ಹೇಳಿದ್ನೋ ಅಷ್ಟನ್ನೇ ಡಾಕ್ಟರ್ ನನಗೆ ಹೇಳಿದ್ದು. ಈ ರಿಪೋರ್ಟಲ್ಲಿ ಏನಿತ್ತು ಅಂತಾನು ನಾನು ಇವತ್ತು ನೋಡುತ್ತಿರುವುದು ಮಾವ. ನನ್ನ ನಂಬಿ, ನಾನು ಸುಳ್ಳು ಹೇಳಿಲ್ಲ ಮಾವ. ವಿಷಯ ಗೊತ್ತಾದ ಮೇಲೂ ಮತ್ತೆ ಅದನ್ನೇ ವಾದಿಸುತ್ತಿದ್ದೀಯಲ್ಲ ಸಾರಂಗ್ ನೀನು. ನಿನ್ನ ಹೆಲ್ತ್ ರಿಪೋರ್ಟ್ ನೀನೇ ನೋಡಿಲ್ಲ ಅಂತ ಹೇಳ್ತಿದ್ದೀಯ, ಇದು ನಂಬೋ ಅಂತ ಮಾತಾ? ಎಜುಕೇಟೆಡ್ ಆಗಿರೋ ನೀನು ನಿನಗೆ ಏನಾಗಿತ್ತು ಅಂತ ತಿಳ್ಕೊಳ್ಳೋಕ್ಕಾದ್ರೂ ರಿಪೋರ್ಟ್ ನೋಡದೆ ಇಡೋಕೆ ಹೇಗೆ ಸಾಧ್ಯ? ವಿಷಯ ಗೊತ್ತಿದೆ, ಅದನ್ನು ಮುಚ್ಚಿಟ್ಟು ನೀನು ನನ್ನ ಮಗಳನ್ನು ಮದುವೆ ಆಗಿದ್ದೀಯಾ, ಇದೇ ಸತ್ಯ. ಇಲ್ಲ, ಇದು ಸುಳ್ಳು. ಮದುವೆ ತಯಾರಿ ಅದು ಇದು ಅನ್ನೋದರಲ್ಲಿ ನಾನು ರಿಪೋರ್ಟ್ ನೋಡೇ ಇಲ್ಲ. ಅಷ್ಟಕ್ಕೂ ಡಾಕ್ಟರ್ ಅವತ್ತೇ ಈ ವಿಷಯ ನನಗೆ ಹೇಳಿದರೆ ನಾನು ಕೀರ್ತಿ ಮುಂದೆ ಅವತ್ತೇ ಈ ವಿಷಯ ಹೇಳಿರ್ತಿದ್ದೆ. ಅವಳ ಹತ್ರ ನಾನು ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ಮುಚ್ಚಿಡೋದು ಇಲ್ಲ ಅಂತ ಕೂಗಿ ಹೇಳ್ತಾನೆ. ಸಾಕು ಮಾಡ್ತೀರಾ ಇಬ್ರು, ಆಗ್ಲಿಂದ ನೀವಿಬ್ಬರೇ ಮಾತಾಡ್ತಿದ್ದೀರಾ. ಇವಳು ನೋಡಿದರೆ ಶಾಕಲ್ಲಿ ಮಾತೇ ಆಡ್ತಿಲ್ಲ. ಏನಿದೆ ಆ ರಿಪೋರ್ಟಲ್ಲಿ ಅಂಥದ್ದು? ಬಿಗ್ರೆ ಹೇಳಿ ಸಾರಂಗೆ ಏನಾಗಿದೆ? ಅವತ್ತು ಆದ ಆಕ್ಸಿಡೆಂಟಲ್ಲಿ ನಿಮ್ಮ ಮಗ ಮಕ್ಕಳಾಗೋ ಭಾಗ್ಯನೇ ಕಳೆದುಕೊಂಡಿದ್ದಾನೆ. ಒಂದು ಸಣ್ಣ ಮೈನರ್ ಆಪರೇಷನ್ ಅಷ್ಟೇ ಅಂತ ನಮ್ಮನ್ನೆಲ್ಲ ನಂಬಿಸಿ ನನ್ನ ಮಗಳ ನಂಬಿಕೆ ಎಷ್ಟು ದೊಡ್ಡ ಅನ್ಯಾಯ ಮಾಡಿಬಿಟ್ಟನಲ್ಲ ನಿಮ್ಮ ಮಗ ಅಂತ ಕೀರ್ತನ ತಮ್ಮ ಎದೆಗೊರೆಸಿಕೊಂಡು ಅಳೋಕೆ ಶುರು ಮಾಡ್ತಾರೆ. ವಿಷಯ ಕೇಳಿ ರತ್ನ ಹಾಗೆ ರೂಪ ಅವರು ಕೂಡ ಶಾಕಾಗಿ ನಿಲ್ತಾರೆ. ವಿಷಯ ಕೇಳಿ ಶಾಕಾಗಿ ನಿಂತಿದ್ದ ರತ್ನ ಅವರು ಸಾರಂಗ್ ಹತ್ತಿರ ಬಂದು, ಸಾರಂಗ್ ಅವರೇನೋ ಹೇಳ್ತಿದ್ದಾರೆ, ನಿಜನೇನೋ? ರಿಪೋರ್ಟಲ್ಲಿ ಹಾಗೆ ಇದೆಯೇನೋ ಹೇಳು ಸಾರಂಗ್. ಅಮ್ಮ, ರಿಪೋರ್ಟಲ್ಲಿ ಹಾಗೇನೇ ಇದೆ, ಆದರೆ ಡಾಕ್ಟರ್ ಅವತ್ತು ನನ್ನ ಹತ್ರ ಈ ವಿಷಯ ಹೇಳಿಲ್ಲಮ್ಮ. ನಾನು ಸುಳ್ಳು ಹೇಳಿ ಮದುವೆ ಆಗಿಲ್ಲ ಅಮ್ಮ ಅಂದೋನ ನೋಟ ಕೀರ್ತನ ಕಡೆನೇ ಇರುತ್ತೆ.
ಮತ್ತೆ ಸುಳ್ಳು ಹೇಳಬೇಡ ಸಾರಂಗ್, ನೀನು ಗೊತ್ತಾಯ್ತಲ್ಲ ನೀನು ಎಷ್ಟು ನಂಬಿಕೆಗೆ ಅರ್ಹನಾದ ವ್ಯಕ್ತಿ ಅನ್ನೋದು. ನನ್ನ ಮಗಳು ಇನ್ನೊಂದು ಕ್ಷಣ ನಿನ್ನ ಜೊತೆ ಇಲ್ಲಿರೋಕೆ ನಾನು ಬಿಡಲ್ಲ ಅಂದೋರು ಕೀರ್ತನ ಭುಜ ಬಳಸಿ ಹೊರಗಡೆ ಹೆಜ್ಜೆ ಇಡುತ್ತಾರೆ. ಅವರಿಗೆ ಎದುರಾಗಿ ಬಂದು ನಿಲ್ಲೋ ಸಾರಂಗ್, ಮಾವ ನನ್ನ ಮಾತು ನಂಬಿ ಪ್ಲೀಸ್ ಕೀರ್ತನ, ನನ್ನಿಂದ ದೂರ ಮಾಡಬೇಡಿ, ಅವಳಿದ್ದೆ ನಾನು ಇಲ್ಲ ಮಾವ ಅಂತ ಕೈ ಮುಗಿದು ಬೇಡ್ಕೊಂತಾನೆ. ಆ ಎರಡು ಎತ್ತ ಜೀವಗಳು ಇಲ್ಲಿ ನಡೀತಿರೋದನ್ನು ನೋಡಿ ಕಣ್ಣೀರು ಹಾಕ್ತಾ ನಿಂತಿದ್ದಾರೆ. ನೋಡು, ಈಗ ನೀನು ಮಾಡಿರೋ ಮೋಸನೇ ಸಾಕು. ಪ್ರತಿ ಹೆಣ್ಣು ಪರಿಪೂರ್ಣ ಅನ್ನಿಸೋದು ಆಕೆ ತಾಯಿ ಆದಾಗಲೇನೆ. ನಿನ್ನಿಂದ ಆ ಭಾಗ್ಯ ನನ್ನ ಮಗಳಿಗೆ ಇಲ್ಲ ಅಂದಮೇಲೆ ನಿನ್ನ ಜೊತೆ ನನ್ನ ಮಗಳು ಜೀವನ ನಡೆಸೋ ಅವಶ್ಯಕತೆ ಏನಿದೆ ಅಂತ ಅಸಮಾಧಾನದಲ್ಲೇ ಮಾತಾಡ್ತಾರೆ. ಕೀರ್ತಿ, ಒಂದು ಸಲ ಮಾತಾಡು, ನಾನು ಮೋಸ ಮಾಡೋನಲ್ಲ ಅಂತ ನೀನಾದರೂ ಹೇಳು ಕೀರ್ತಿ ಅಂತ ಅವಳ ಕೈ ಹಿಡ್ಕೊಂಡಾಗ ಕಣ್ಣೀರು ಸುರಿಸುತ್ತಾನೆ. ಅವನ ಕಡೆ ನೋಡುತ್ತಾಳೆ. ಅಲ್ಲಿನ ಪರಿಸ್ಥಿತಿಗೆ ಆಕೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದೇ ತಿಳಿಯದಾಗಿರುತ್ತೆ. ಸಾರಂಗ್ ಅಂದ್ರೇನೆ ನಂಬಿಕೆ ಅಂತ ಅಂದುಕೊಂಡವಳು ಕೀರ್ತನ. ಈ ದಿನ ಅವನು ಇಷ್ಟು ದೊಡ್ಡ ವಿಷಯ ಮುಚ್ಚಿಟ್ಟು ಮದುವೆ ಆಗಿದ್ದಾನೆ ಅನ್ನೋ ತಂದೆಯ ಮಾತು ಅವಳ ಮೇಲೆ ತುಂಬಾನೇ ಪ್ರಭಾವ ಬೀರುತ್ತೆ. ಏನು ಮಾತಾಡದೆ ಸುಮ್ಮನೆ ಕಣ್ಣೀರು ಸುರಿಸ್ತಾ ನಿಲ್ತಾಳೆ. ನನ್ನ ಮಗಳು ಏನು ಮಾತಾಡ್ತಿಲ್ಲ ಅನ್ನೋದ್ರಲ್ಲಿ ಅರ್ಥ ಮಾಡ್ಕೊ, ನೀನು ಅವಳ ನಂಬಿಕೆ ಕಳ್ಕೊಂಡಾಗಿದೆ ಅಂತ. ನೀನು ಮಾಡಿರೋ ಮೋಸಕ್ಕೆ ಖಂಡಿತ ನೀನು ಅನುಭವಿಸ್ತೀಯ. You will pay for this ಅಂದೋರು ಮಗಳನ್ನು ಕರ್ಕೊಂಡು ಮನೆಯಿಂದ ಆಚೆ ಹೋಗೇ ಬಿಡ್ತಾರೆ. ಜೋರಾಗಿ ನಡೆಯೋಕೆ ಓಡೋಕ್ಕಾಗದೆ ಸಾರಂಗ್ ಅವರ ಹಿಂದೆ ಹೋದವನು ಬಾಗಿಲ ಹತ್ರ ಎಡವಿ ಬಿಟ್ಬಿಡ್ತಾನೆ. ತಕ್ಷಣ ರತ್ನ ಅವರನ್ನ ಹಾಗೆ ಸಾರಂಗ್ನ ಒಮ್ಮೆ ನೋಡಿ ಕಣ್ಣೀರು ಹಾಕ್ತಾನೆ. ಮನೆಯಿಂದ ಹೋಗ್ತಾರೆ ರೂಪಾ ಅವರು. ಮದುವೆ ಮನೆ ಆಗಿದ್ದ ಮನೆ ಈಗ ಕಣ್ಣೀರಿನ ಮನೆ. ಸಾರಂಗ್ಗೆ ಆ ಕ್ಷಣಕ್ಕೆ ಕೀರ್ತನ ತನ್ನನ್ನು ಬಿಟ್ಟು ಹೋದ್ಲು ಅನ್ನೋದಷ್ಟೇ ತಲೆಗೆ ತುಂಬಿಕೊಂಡು ಕೂತು ಬಿಡ್ತಾನೆ. ಅವನ ಹತ್ತಿರ ಬಂದು ಕೂರೋ ರತ್ನ ಅವರು ಅವನ ತಲೆ ನೆವರಿಸುತ್ತಾ, ಸಾರಂಗ್, ನೀನು ಹೀಗೆ ಕೂತ್ರೆ ಸಮಸ್ಯೆ ಬಗೆಹರಿಯಲ್ಲ ಮಗನೇ. ಡಾಕ್ಟರ್ ಅವತ್ತು ನಿನ್ನ ಹತ್ರ ಇದರ ಬಗ್ಗೆ ಹೇಳದೆ ಇರೋಕೆ ಕಾರಣ ಏನು ಅನ್ನೋದು ಮೊದಲು ತಿಳಿಬೇಕು. ಮಕ್ಕಳು ಹಾಗಲ್ಲ ಅನ್ನೋ ವಿಷಯ ಬೇರೆ, ಅದಕ್ಕಿಂತ ಹೆಚ್ಚಿಗೆ ನೀನು ಮೋಸ ಮಾಡಿಲ್ಲ ಅನ್ನೋದನ್ನು ನೀನು ಅವರಿಗೆ ಮನವರಿಕೆ ಮಾಡಬೇಕು. ಮೊದಲು ಆ ಡಾಕ್ಟರನ್ನು ಭೇಟಿ ಮಾಡಿ ಮಾತಾಡು, ಆಮೇಲೆ ಕೀರ್ತನ ಹತ್ರ ಮಾತಾಡುವಂತೆ ಅಂತ ಮಗನಿಗೆ ಧೈರ್ಯದ ಮಾತುಗಳ ಜೊತೆ ಮುಂದಿನ ದಾರಿಯನ್ನು ತೋರಿಸುತ್ತಾರೆ. ತಕ್ಷಣ ಕಾರ್ ಕೀ ತೆಗೆದುಕೊಂಡೋನು ಹಾಸ್ಪಿಟಲ್ಗೆ ಹೋಗಿ ಸಂಜೆಯ ವೇಳೆಗೆ ಮನೆಗೆ ಬರ್ತಾನೆ. ಸೋತ ಮುಖ ಹಾಕೊಂಡು ಬಂದ ಮಗನ ನೋಡಿ ರತ್ನ ಅವರು ಅವನ ಬಳಿ ಬಂದು, ಏನಾಯ್ತು ಸಾರಂಗ್, ಡಾಕ್ಟರ್ ಸಿಕ್ಕಿದ್ರಾ, ಮಾತಾಡಿದ್ಯಾ? ಇಲ್ಲ ಅಮ್ಮ, ಅವರು ಅವರ ಊರಲ್ಲಿರೋ ಹಾಸ್ಪಿಟಲ್ಗೇನೆ ಶಿಫ್ಟ್ ಆಗಿದ್ದಾರಂತೆ. ಅಲ್ಲಿನ ಅಡ್ರೆಸ್ ತಗೊಂಡಿದ್ದೇನೆ, ಫೋನ್ ನಂಬರ್ ತಗೊಂಡೆ, ಆದರೆ ಕನೆಕ್ಟ್ ಆಗ್ತಿಲ್ಲ. ಅವರು ಮಡಿಕೇರಿಯವರು, ಅಲ್ಲಿಗೇನೆ ಹೋಗಿ ಅವರನ್ನು ಮೀಟ್ ಮಾಡಬೇಕು. ನಾನು ನಾಳೆ ಹೋಗಿ ಬರ್ತೀನಿ ಅಮ್ಮ ಅಂದೋನು ಸೀದಾ ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡು ಕೂರ್ತಾನೆ.
ಮಗನನ್ನು ಆ ಸ್ಥಿತಿಲಿ ಎಂದು ನೋಡದ ತಾಯಿಗೆ ಕರುಳು ಕಿವಿಚಿದ ಹಾಗಾಗುತ್ತೆ. ದೇವರ ಮನೆ ಮುಂದೆ ಬಂದು ನಿಂತು ಮಗನ ಜೀವನ ಸರಿ ಹೋಗಲಿ ಅಂತ ಬೇಡ್ಕೊತಾನೆ. ಇತ್ತ ರೂಮ್ಗೆ ಬಂದೋನು ಮೊಬೈಲ್ ತೆಗೆದು ಕೀರ್ತನಾಗೆ ಕಾಲ್ ಮಾಡ್ತಾನೆ. ಸ್ವಿಚ್ ಆಫ್ ಅಂತ ಬರುತ್ತೆ. ಮನೆ ಹತ್ರ ಹೋಗೋಣ ಅಂದ್ಕೊಂಡೆ, ಆದರೆ ತನ್ನ ಪರವಾಗಿ ಯಾವುದೇ ಸಾಕ್ಷಿ ಇಲ್ಲದೆ ಅಲ್ಲಿಗೆ ಹೋದರೆ ಮತ್ತದೇ ಮಾತು ಕೇಳಬೇಕಾಗುತ್ತದೆ ಅಂತ ಕೀರ್ತನ ಫೋಟೋ ನೋಡ್ತಾ ಹಾಗೇನೆ ಮಲಗಿಬಿಡುತ್ತಾನೆ. ಬೆಳಿಗ್ಗೆ ಸಾರಂಗ್ ಎದ್ದೋನೆ ಫ್ರೆಶ್ ಆಗಿ ಕೆಳಗೆ ಬರ್ತಾನೆ. ಆಗಲೇ ರತ್ನ ಅವರು ತಿಂಡಿ ಮಾಡಿಟ್ಟುಕೊಂಡು ಅವನಿಗಾಗಿ ಕಾಯುತ್ತಿರುತ್ತಾರೆ. ಅಮ್ಮ, ನಾನು ಆ ಡಾಕ್ಟರ್ ಊರಿಗೆ ಹೋಗ್ತಿದ್ದೀನಿ. ಅಲ್ಲಿ ಅವರು ಕೆಲಸ ಮಾಡೋ ಹಾಸ್ಪಿಟಲ್ ಅಡ್ರೆಸ್ ಸಿಕ್ಕಿದೆ, ಅವರನ್ನು ಮೀಟ್ ಮಾಡಿಕೊಂಡು ಬರ್ತೀನಿ. ನೀನು ಹುಷಾರು, ಇದರ ಬಗ್ಗೆನೇ ಯೋಚನೆ ಮಾಡ್ತಾ ಕೂರಬೇಡ, ತಿಂಡಿ ತಿನ್ನು, ನಾನು ಬರ್ತೀನಿ ಅಂತ ತಾಯಿಗೆ ಹೇಳಬೇಕಾದನ್ನೆಲ್ಲ ಹೇಳಿ ಹೊರಟು ನಿಲ್ತಾನೆ. ಸಾರಂಗ್, ತಿಂಡಿ ತಿಂದುಕೊಂಡು ಹೋಗೋ. ಹಸ್ವಿಲ್ಲ ಅಮ್ಮ, ಬಲವಂತ ಮಾಡಬೇಡ ಪ್ಲೀಸ್. ಅಷ್ಟು ದೂರ ಪ್ರಯಾಣ, ಹೊಟ್ಟೆಗೆ ಏನು ತಿನ್ನದೆ ಹೋಗಬೇಡ ಮಗನೇ, ಸ್ವಲ್ಪ ತಿನ್ಕೊಂಡು ಹೋಗು ಅಂತ ಬಲವಂತ ಮಾಡಿ ನಾಲ್ಕು ತುತ್ತು ತಮ್ಮ ಕೈಯಾರೆ ತಿನ್ನಿಸಿ ಕಳುಹಿಸುತ್ತಾರೆ. ಮಡಿಕೇರಿ ತಲುಪೋ ಸಾರಂಗ್ ಅವನು ಕಲೆಕ್ಟ್ ಮಾಡಿಕೊಂಡಿದ್ದ ಹಾಸ್ಪಿಟಲಲ್ಲಿ ವಿಚಾರಿಸಿದರೆ ಅಲ್ಲಿ ಆ ಹೆಸರಿನ ಡಾಕ್ಟರ್ ಯಾರೂ ಇಲ್ಲ ಅಂತ ಹೇಳಿಬಿಡ್ತಾರೆ. ಅಲ್ಲಿಂದಲೇ ಅವನು ಟ್ರೀಟ್ಮೆಂಟ್ ತಗೊಂಡ ಹಾಸ್ಪಿಟಲ್ಗೆ ಫೋನ್ ಮಾಡಿ ಮತ್ತೊಮ್ಮೆ ವಿಚಾರಿಸಿದಾಗ ಅವರ ಕಡೆಯಿಂದ ಹಿಂದೆ ಹೇಳಿದ ಅದೇ ಉತ್ತರನೇ ಬಂದಾಗ ಅಲ್ಲೂ ಕೂಡ ಸೋತ ಅನುಭವ ಆಗುತ್ತೆ. ಆದ್ರೂ ಕೆಲವು ಫೇಮಸ್ ಹಾಸ್ಪಿಟಲ್ಗಳಿಗೆಲ್ಲ ಭೇಟಿ ನೀಡಿ ವಿಚಾರಿಸಿ ಎಲ್ಲೂ ಅವರ ಬಗ್ಗೆ ಸುಳಿವು ಸಿಗದೇ ಇದ್ದಾಗ ಮನೆ ಕಡೆ ಹೊರಡ್ತಾನೆ. ಮನೆ ಒಳಗೆ ಬಂದೋನ ಕಣ್ಣಿಗೆ ಸೋಫಾ ಮೇಲೆ ಕೂತು ಸೂರು ದಿಟ್ಟಿಸುತ್ತಾ ಕಣ್ಣೀರು ಸುರಿಸುತ್ತಿದ್ದ ತಾಯಿ ಕಾಣುತ್ತಾರೆ. ಅವರತ್ರ ಹೋದವನು ಅವರ ಮಡಿಲಲ್ಲಿ ತಲೆ ಇಟ್ಟು ಮಲಗ್ತಾನೆ. ಅವನನ್ನು ನೋಡಿ ಅವನ ತಲೆ ಸವರುತ್ತಾ, ಡಾಕ್ಟರ್ ಸಿಕ್ಕಿದ್ರ ಕಂದ ಅಂತ ಯಾವುದೋ ಒಂದು ಆಶಾಭಾವನೆಯಲ್ಲಿ ಕೇಳುತ್ತಾರೆ. ಇಲ್ಲ ಅಮ್ಮ, ಅವರು ಈ ಹಾಸ್ಪಿಟಲಲ್ಲಿ ಕೊಟ್ಟು ಹೋಗಿರೋ ಅಡ್ರೆಸ್ ತಪ್ಪಿದೆ ಅನಿಸುತ್ತೆ ಅಂದು ಮಾತು ನಿಲ್ಲಿಸಿದವನು, ಅಮ್ಮ ನನಗೆ ಕೀರ್ತಿನ ನೋಡಬೇಕು ಅನಿಸ್ತಿದೆ ಅಮ್ಮ ಅಂದವನ ಕಣ್ಣೀರು ನೋಡಿ ರತ್ನ ಅವರು ತಮ್ಮ ಪಕ್ಕದಲ್ಲಿ ಇಟ್ಕೊಂಡಿದ್ದ ಪೇಪರ್ಸ್ನ ಮಗನಿಗೆ ಹೇಗೆ ಕೊಡೋದು ಅಂತ ಯೋಚನೆಗೆ ಬೀಳ್ತಾರೆ. ಎದ್ದು ಕೂತ್ಕೊಳ್ಳೋ ಸಾರಂಗ್, ಕೀರ್ತಿ ನನ್ನ ನಂಬ್ತಾಳೆ ಅಲ್ವಾ ಅಮ್ಮ, ನಾನು ಹೋಗಿ ಕರೆದ್ರೆ ನನ್ನ ಜೊತೆ ಬರ್ತಾಳೆ ಅಲ್ವಾ ಅಮ್ಮ ಅಂತ ಆಸೆಯಿಂದ ಕೇಳ್ತಾನೆ. ಬರಲ್ಲ ಅನ್ಸುತ್ತೆ ಕೀರ್ತಿ ಅಂತ ಹೇಳಲೋ ಬೇಡವಾ ಅಂತ ಹೇಳ್ತಾರೆ. ಯಾಕಮ್ಮ ಹಾಗಂತೀಯ? ಕೀರ್ತಿ ನನ್ನ ನಂಬ್ತಾಳೆ ಅಮ್ಮ, ನನ್ನ ಕೀರ್ತಿ ನನ್ನ ನಂಬ್ತಾಳೆ. ತಗೋ ಇದನ್ನು, ನಿಮ್ಮ ಮಾವ ಕಳಿಸಿರೋ ಡೈವರ್ಸ್ ಪೇಪರ್. ನಿನಗೆ ಮಕ್ಕಳಾಗಲ್ಲ ಅನ್ನೋದನ್ನೇ ಕಾರಣ ಕೊಟ್ಟು ಕೀರ್ತಿನ ಕೈಲಿ ಸೈನ್ ಮಾಡಿಸಿ ನಿನಗೆ ಕಳಿಸಿದ್ದಾರೆ. What, divorce paper? No, ಆಗಾಗಬಾರ್ದು. ನಾನು ಕೀರ್ತಿ ಇಲ್ಲದೆ ಇರಲ್ಲ ಅಮ್ಮ, ನನಗೆ ನನ್ನ ಕೀರ್ತಿ ಬೇಕು ಅನ್ನೋನೇ ಆ ಪೇಪರ್ಸ್ ಕೈಯಲ್ಲಿ ಹಿಡ್ಕೊಂಡು ಕೀರ್ತಿ ಮನೆ ಕಡೆ ಹೊರಡ್ತಾನೆ. ಸಾರಂಗ್ ನಿಧಾನ ಅಂತ ಆ ತಾಯಿ ಕೂಗಿ ಹೇಳಿದ್ದು ಅವನ ಕಿವಿಗೆ ತಲುಪೋದೇ ಇಲ್ಲ. ಕೀರ್ತಿನ ಮನೆಗೆ ಬಂದವನೇ, ಅವಳ ಹೆಸರಿಡಿದು ಕರೀತಾನೆ. ಒಳಗಡೆ ಬರ್ತಾನೆ. ಅವನಿಗೆ ಎದುರಾಗಿ ಬಂದು ನಿಲ್ಲೋ ಅರ್ಜುನ್ ಅವರು, ಕಿರುಚ್ಬೇಡ, ಏನು ಬಂದಿದ್ದು ಅಂತ ಪ್ರಶ್ನೆ ಮಾಡುತ್ತಾರೆ. ನಾನು ನನ್ನ ಹೆಂಡತಿ ನೋಡಬೇಕು ಅನ್ನೋದೊಂದೇ ಅವನ ಬಾಯಿಂದ ಬಂದ ಮಾತು. ನೋಡು ಸಾರಂಗ್, ಅರ್ಥ ಮಾಡ್ಕೊ, ನನ್ನ ಮಗಳು ನಿನ್ನ ಜೊತೆ ಇದ್ದರೂ ಕೂಡ ಅವಳ ಜೀವನ ಅವಳು ಇಷ್ಟಪಟ್ಟ ಹಾಗೆ ನಡೆಸೋಕೆ ಆಗಲ್ಲ. ಅವಳಿಗೆ ಮಕ್ಕಳು ಅಂದರೆ ಪ್ರಾಣ ಅಂತ ನಿಂಗೂ ತುಂಬ ಚೆನ್ನಾಗಿ ಗೊತ್ತಿರೋ ವಿಷಯ. ನನ್ನ ಮಗಳ ಜೀವನ ಹಾಳು ಮಾಡಬೇಡ ಪ್ಲೀಸ್. ಅವಳಿಗೆ ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಅಂತಾನೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದು ಅವಳು. ಇಲ್ಲ, ನನ್ನ ಕೀರ್ತಿ ಹಾಗೆ ಹೇಳಲ್ಲ. ಅವಳಿಗೆ ಮಕ್ಕಳು ಅಂದರೆ ಪ್ರಾಣ ಅಂತ ನನಗೂ ಗೊತ್ತು. ಆದರೆ ಅವಳು ಅಂದರೆ ನನಗೂ ಪ್ರಾಣ ಮಾವ. ಅವಳಿಲ್ಲದೆ ನಾನು ಬದುಕಿದ್ದು ಸತ್ತ ಹಾಗೆ. ಪ್ಲೀಸ್ ಒಂದು ಸಲ ಮಾತಾಡೋಕೆ ಅವಕಾಶ ಕೊಡಿ ಪ್ಲೀಸ್ ಅಂತ ಕೈ ಮುಗಿದು ನಿಲ್ತಾನೆ. ಅವನ ಮುಂದೆ ಕೈ ಮುಗಿದು ನಿಲ್ಲೋ ಅರ್ಜುನ್ ಅವರು, ನನ್ನ ಮಗಳ ಜೀವನ ಸರಿ ಹೋಗಬೇಕು ಅಂದರೆ ಅವಳಿಗೆ ನಿನ್ನಿಂದ ಬಿಡುಗಡೆ ಬೇಕು. ಅವಳನ್ನು ನೆಮ್ಮದಿಯಾಗಿ ಖುಷಿಯಾಗಿ ಜೀವನ ನಡೆಸೋಕೆ ಬಿಟ್ಟು ಬಿಡಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ ಸಾರಂಗ್ ಅಂತ ಕಾಲಿಗೆ ಬೀಳೋಕೆ ಮುಂದಾಗುತ್ತಾರೆ. ಅವರನ್ನು ತಡೆಯೋ ಸಾರಂಗ್ ಒಂದು ಕ್ಷಣ ನಿಂತು ಯೋಚನೆ ಮಾಡಿದವನು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ಅರ್ಜುನ್ ಅವರ ಕೈಲಿಟ್ಟು ಕೀರ್ತಿ ಹುಷಾರು ಮಾವ ಅಂದೋನು ತಿರುಗಿ ನೋಡದೆ ಮನೆಯಲ್ಲಿ ಹೊರಟು ಬರುತ್ತಾನೆ. ಕೀರ್ತಿಯಿಂದ ಲೀಗಲ್ ಆಗಿ ಕೂಡ ದೂರ ಆದ ಆ ದಿನದ ನೆನಪಿಂದ ಹೊರಗೆ ಬರೋ ಸಾರಂಗ್ ಕಣ್ಣೀರು ಹಾಕ್ತಾ ಕೂರುತ್ತಾನೆ. ಅವನನ್ನು ಆ ಸ್ಥಿತಿಯಲ್ಲಿ ನೋಡೋ ಜೈದೇವ್ ಅವರಿಗೆ ಈ ವಯಸ್ಸಿಗೆ ಈ ಹುಡುಗ ಇಷ್ಟು ನೋವು ಪಡ್ತಿದ್ದಾನಲ್ಲ ಅಂತ ಬೇಸರದಲ್ಲಿ ಅವನಿಗೆ ಸಮಾಧಾನ ಮಾಡುತ್ತಾರೆ. ಮತ್ತೆ ಆ ಡಾಕ್ಟರ್ನ ನೀನು ಭೇಟಿ ಮಾಡಲಿಲ್ವ ಸಾರಂಗ್? ಇಲ್ಲ ಸರ್, ನನಗೆ ಅವರ ಬಗ್ಗೆ ಬೇರೆ ಯಾವ ಮಾಹಿತಿನೂ ಸಿಗಲೇ ಇಲ್ಲ. ಕೀರ್ತಿನೇ ನನ್ನ ಜೊತೆ ಇಲ್ಲ ಅಂದಮೇಲೆ ಅವನು ಯಾಕೆ ವಿಷಯ ಮುಚ್ಚಿಟ್ಟ ಅಂತ ತಿಳ್ಕೊಂಡು ನಾನೇನು ಸಾಧಿಸಲಿ ಸರ್ ಅಂತ ಹತಾಶನಾಗಿ ಹೇಳ್ತಾನೆ. ಈಗ ಕೀರ್ತಿ ಎಲ್ಲಿದ್ದಾಳೆ? ಅದಾದಮೇಲೆ ನೀನು ಅವಳನ್ನು ಭೇಟಿ ಆಗಲೇ ಇಲ್ವಾ ಅಂತ ಕುತೂಹಲದಿಂದ ಜೈದೇವ್ ಅವರು ಪ್ರಶ್ನಿಸುತ್ತಾರೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.